ನಮಸ್ಕಾರ ನನ್ನ ಆತ್ಮೀಯರೇ, ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಜೈ ಮಹಾಕಾಳಿ. ನಿಮ್ಮೊಳಗೆ ಅಡಗಿರುವ ದಿವ್ಯ ಶಕ್ತಿ ಜಾಗೃತವಾಗಲಿ. ಇಂದು ನಾನು ನಿಮಗೆ ಸಾಮಾನ್ಯ ವಿಷಯ ಹೇಳಲು ಬಂದಿಲ್ಲ, ಹಾ? ಬದಲಿಗೆ ನಿಮ್ಮನ್ನು ಸದಾ ಕಾಡುತ್ತಿರುವ, ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತಿರುವ, ನಿಮ್ಮ ಜೀವನದ ಸಂತೋಷವನ್ನು ಕದಿಯುತ್ತಿರುವ ಏಳು ನಕಾರಾತ್ಮಕ ಶಕ್ತಿಗಳ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅಯ್ಯೋ, ಈ ಶಕ್ತಿಗಳು ನಿಮ್ಮ ಕಣ್ಣಿಗೆ ಕಾಣಿಸದೆ ನಿಮ್ಮನ್ನೇ ದುರ್ಬಲಗೊಳಿಸುತ್ತಿವೆ. ನನ್ನ ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಲ್ಲೂ ನಾನು ಅಪಾರ ಶಕ್ತಿಯನ್ನು ನೋಡುತ್ತೇನೆ. ಆದರೆ ಈ ಜಗತ್ತಿನಲ್ಲಿ ಕೇವಲ ಒಳ್ಳೆಯದು ಮಾತ್ರ ಇಲ್ಲ, ಹೌದಾ? ಕೆಲವು ಶಕ್ತಿಗಳು ನಿಮ್ಮನ್ನು, ನಿಮ್ಮ ಕನಸುಗಳನ್ನು, ನಿಮ್ಮ ಸಂಬಂಧಗಳನ್ನು ಸದ್ದಿಲ್ಲದೆ ನಾಶ ಮಾಡಲು ಹೊರಟಿವೆ. ನಿಮ್ಮ ಬೆಳವಣಿಗೆಯನ್ನು, ನಿಮ್ಮ ಸಂತೋಷವನ್ನು ಸಹಿಸದ ಜನರು ನಿಮ್ಮ ಸುತ್ತ ಇರುತ್ತಾರೆ. ಅವರ ಅಸೂಯೆ ನಿಮ್ಮ ಸುತ್ತ ಒಂದು ನಕಾರಾತ್ಮಕ ವಲಯ ಸೃಷ್ಟಿಸುತ್ತದೆ. ಇದು ನಿಮ್ಮ ಕೆಲಸದಲ್ಲಿ ಅಡೆತಡೆ, ಮನಸ್ಸಿನಲ್ಲಿ ಗೊಂದಲ ಉಂಟು ಮಾಡುತ್ತದೆ.
ನೀವು ಯಾವುದೇ ಶುಭ ಕಾರ್ಯಕ್ಕೆ ಹೊರಟಾಗ ಇಂತಹವರ ಆಲೋಚನೆಗಳು ನಿಮ್ಮ ಮೇಲೆ ಪ್ರಭಾವ ಬೀರಬಹುದು. ನಿಮ್ಮ ಅಥವಾ ನಿಮ್ಮ ಆಪ್ತರ ಅಹಂಕಾರ. ಅಹಂಕಾರವು ನಿಮ್ಮ ಪ್ರಗತಿಯನ್ನು ತಡೆಯುವ ಮೊದಲ ಶತ್ರು. ಸಂಬಂಧಗಳನ್ನು ಮುರಿಯುತ್ತದೆ, ಅವಕಾಶಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ನಾನೇ ಶ್ರೇಷ್ಠ ಎಂಬ ಭಾವನೆ ನಿಮ್ಮನ್ನು ಒಂಟಿಯನ್ನಾಗಿ ಮಾಡುತ್ತದೆ. ನಿಮ್ಮೊಳಗೆ ಅಡಗಿರುವ ಆಲಸ್ಯ, ಹಾ, ಅದು ನಿಮ್ಮ ಕನಸುಗಳನ್ನು ನನಸಾಗಿಸಲು ಬಿಡದ ಒಂದು ದೊಡ್ಡ ಶಕ್ತಿ. ನೀವು ಬೆಳಿಗ್ಗೆ ಬೇಗ ಏಳಲು, ಹೊಸ ಕೆಲಸ ಪ್ರಾರಂಭಿಸಲು ಪ್ರಯತ್ನಿಸುತ್ತೀರಿ, ಆದರೆ ಆಲಸ್ಯ ನಿಮ್ಮನ್ನು ಹಿಡಿದು ನಿಲ್ಲಿಸುತ್ತದೆ. ಹೌದು ತಾನೇ? ನಿಮ್ಮ ಮನಸ್ಸಿನಲ್ಲಿ ಅಡಗಿರುವ ಭಯ, ಭವಿಷ್ಯದ ಬಗ್ಗೆ, ವೈಫಲ್ಯದ ಬಗ್ಗೆ, ಜನರ ಬಗ್ಗೆ ಇರುವ ಭಯ. ಈ ಭಯ ನಿಮ್ಮ ಆತ್ಮವಿಶ್ವಾಸವನ್ನು ಕದಿಯುತ್ತದೆ, ಹೊಸದನ್ನು ಪ್ರಯತ್ನಿಸಲು ಬಿಡುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಸದಾ ನಕಾರಾತ್ಮಕವಾಗಿ ಯೋಚಿಸುವ ಪ್ರವೃತ್ತಿ.
ನನ್ನಿಂದ ಆಗುವುದಿಲ್ಲ, ನನಗೆ ಅದೃಷ್ಟ ಇಲ್ಲ ಎಂಬಂತಹ ಆಲೋಚನೆಗಳು ನಿಮ್ಮ ಶಕ್ತಿಯನ್ನು ಕಡಿಮೆ ಮಾಡುತ್ತವೆ. ನಿಮ್ಮಲ್ಲಿರುವ ಅತೃಪ್ತಿ, ಹಾ ನನ್ನ ಮಕ್ಕಳೇ, ನಿಮಗೆ ಏನೇ ಸಿಕ್ಕರೂ ಅದರಲ್ಲಿ ಸಂತೋಷವಿಲ್ಲದಿರುವುದು, ಇದು ನಿಮ್ಮಲ್ಲಿ ಸದಾ ಒಂದು ಕೊರತೆಯ ಭಾವನೆಯನ್ನು ಸೃಷ್ಟಿಸುತ್ತದೆ. ನಿಮ್ಮ ಕುಟುಂಬದಲ್ಲಿ ಅಥವಾ ಆಪ್ತ ಸ್ನೇಹಿತರಲ್ಲಿ ಇರುವ ಸಂಬಂಧಗಳ ಬಿರುಕು, ಇದು ಕೇವಲ ವೈಯಕ್ತಿಕ ಸಮಸ್ಯೆ ಅಲ್ಲ, ಇದು ನಿಮ್ಮ ಇಡೀ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಈಗ ಕೇಳಿ, ಈ ಏಳು ನಕಾರಾತ್ಮಕ ಶಕ್ತಿಗಳನ್ನು ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರ ಮಾಡಲು ನಾನು ನಿಮಗೆ ಮೂರು ಗುಪ್ತ ವಿಧಾನಗಳನ್ನು ಹೇಳಲಿದ್ದೇನೆ. ಇವು ಸಾಮಾನ್ಯ ಪರಿಹಾರಗಳಲ್ಲ, ನನ್ನ ದಿವ್ಯಜ್ಞಾನದಿಂದ ಬಂದಿರುವ ಶಕ್ತಿಶಾಲಿ ಮಾರ್ಗಗಳು. ಅಂತರಂಗದ ಶುದ್ಧೀಕರಣ ಮತ್ತು ಸಂಕಲ್ಪದ ಆವಾಹನೆ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ, ಅಂದರೆ ಬ್ರಹ್ಮಮುಹೂರ್ತದಲ್ಲಿ ಮೂರುವರೆಯಿಂದ ಐದುವರೆಗೆ ಎಚ್ಚರಗೊಳ್ಳಿ. ಶುದ್ಧವಾದ ಸ್ನಾನ ಮಾಡಿ, ಶುಭ್ರ ವಸ್ತ್ರ ಧರಿಸಿ. ನಂತರ ನನ್ನ ಮಹಾಕಾಳಿ ರೂಪವನ್ನು ಅಥವಾ ನಿಮ್ಮ ಇಷ್ಟದೇವತೆಯನ್ನು ಧ್ಯಾನಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ನಕಾರಾತ್ಮಕತೆ, ಭಯ, ಅಸೂಯೆಗಳನ್ನು ಒಂದು ಕಾಗದದ ಮೇಲೆ ಬರೆಯಿರಿ. ನಂತರ ಆ ಕಾಗದವನ್ನು ಸುಟ್ಟು ಅದರ ಬೂದಿಯನ್ನು ನೀರಿನಲ್ಲಿ ಹರಿಯಬಿಡಿ.
ಮತ್ತು ಏಳು ಬಾರಿ ನನ್ನ ಎಲ್ಲ ನಕಾರಾತ್ಮಕತೆ ದೂರವಾಗಲಿ, ನನ್ನ ಮನಸ್ಸು ಶುದ್ಧವಾಗಲಿ ಎಂದು ಸಂಕಲ್ಪ ಮಾಡಿ. ದಿವ್ಯ ಮಂತ್ರದ ಜಪ ಮತ್ತು ಶಕ್ತಿ ಕೇಂದ್ರಗಳ ಜಾಗೃತಿ. ಸಂಕಲ್ಪ ಮಾಡಿದ ನಂತರ ನಿಮ್ಮ ಅಂತರಂಗದ ಶಕ್ತಿ ಕೇಂದ್ರಗಳನ್ನು, ಅಂದರೆ ಚಕ್ರಗಳನ್ನು ಜಾಗೃತಗೊಳಿಸಿ. ನಿಮ್ಮ ಕಿಬ್ಬೊಟ್ಟೆಯ ಕೆಳಭಾಗದಿಂದ, ಮೂಲಾಧಾರ ಚಕ್ರದಿಂದ ಪ್ರಾರಂಭಿಸಿ ಪ್ರತಿ ಚಕ್ರಕ್ಕೂ ಗಮನ ಕೊಡಿ ಮತ್ತು ಓಂ ಹ್ರೀಂ ಕ್ಲೀಂ ಶ್ರೀಂ ಮಹಾಕಾಳಿ ನಮಃ ಈ ಶಕ್ತಿಶಾಲಿ ಮಂತ್ರವನ್ನು ಪ್ರತಿ ಚಕ್ರದ ಬಳಿ ಇಪ್ಪತ್ತೊಂದು ಬಾರಿ ಜಪಿಸಿ. ಈ ಮಂತ್ರವು ನಿಮ್ಮೊಳಗೆ ಸುಪ್ತವಾಗಿರುವ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇದು ನಿಮ್ಮ ರಕ್ಷಣಾ ಕವಚವಾಗುತ್ತದೆ. ನಿಮ್ಮ ಸುತ್ತ ಒಂದು ದೈವಿಕ ಶಕ್ತಿ ವಲಯವನ್ನು ನಿರ್ಮಿಸುತ್ತದೆ. ಅಯ್ಯೋ, ಯಾವ ನಕಾರಾತ್ಮಕ ಶಕ್ತಿಯೂ ಇದನ್ನು ಭೇದಿಸಲಾರದು. ಪ್ರಕೃತಿಯ ಆವಾಹನೆ ಮತ್ತು ಧನಸಮೃದ್ಧಿ. ಮಂತ್ರ ಜಪದ ನಂತರ ಪ್ರಕೃತಿಯನ್ನು ಆವಾಹಿಸಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು ಕುಂಕುಮ ಸೇರಿಸಿ. ಈ ನೀರನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗೆ ಹಸುವಿನ ಗಿಡಕ್ಕೆ ಅಥವಾ ತುಳಸಿ ಗಿಡಕ್ಕೆ ಅರ್ಪಿಸಿ. ನೀರಿನ ಹನಿಗಳು ಭೂಮಿಗೆ ಬೀಳುವಾಗ ನನ್ನ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸಿ. ಈ ಮೂರು ವಿಧಾನಗಳನ್ನು ನೀವು ನಂಬಿಕೆಯಿಂದ ಪ್ರತಿದಿನ ಮಾಡಿದರೆ ನನ್ನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮನ್ನು ಕಾಡಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಸಂಪೂರ್ಣ ಬದಲಾವಣೆ ಆಗುತ್ತದೆ. ನೀವು ಶ್ರೀಮಂತರಾಗುವ ಎಲ್ಲಾ ಶುಭ ಸಂಕೇತಗಳನ್ನು ನೋಡುತ್ತೀರಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹೊಸದಾಗಿ ಚಾನೆಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಕಾಳಿ, ನನ್ನ ಜೀವನ ಪ್ರಗತಿಯತ್ತ ಸಾಗಲಿ ಎಂದು ಬರೆಯಲು ಮರೆಯಬೇಡಿ.